ನಮ್ಮ chintamani news ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ತಾಲೂಕು ಮಟ್ಟದ ಮೇಲಾಟಗಳ ಕ್ರೀಡಾಕೂಟವನ್ನು ಬುಧವಾರ ನಗರದ ಝಾನ್ಸಿ ಕ್ರೀಡಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದ ತಾಲೂಕ್ ಪಂಚಾಯತ್ ಇಒ ಎಸ್ ಆನಂದ್ರವರು ಮಾತನಾಡಿ, ಕ್ರೀಡೆಗಳು ಓದಿನ ಒಂದು ಭಾಗವಾಗಬೇಕು. ಗೆದ್ದಾಗ ತಲೆಗೇರಿಸಿಕೊಳ್ಳಬೇಡಿ, ಅಹಂಕಾರ ಬರುತ್ತೆ. ಸೋತಾಗ ಮನಸ್ಸಿಗೆ ಹಚ್ಚಿಕೊಳ್ಳಬೇಡಿ, ಮನಸ್ಸಿಗೆ ನೋವಾಗುತ್ತೆ. ಅದಕ್ಕಾಗಿ ಸೋಲು ಗೆಲುವು ಸಮಾನವಾಗಿ ಸ್ವೀಕರಿಸಿ ಎಂದು ಕ್ರೀಡಾಪಟುಗಳಿಗೆ ಕಿವಿಮಾತು ಹೇಳಿದರು. ತಾಲೂಕಿನ ಮೂವತ್ತೈದು ಗ್ರಾಮ ಪಂಚಾಯತಿಗಳಲ್ಲಿ ಡಿಜಿಟಲ್ ಗ್ರಂಥಾಲಯಗಳು ಇರುತ್ತವೆ. ಅಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ಅನುಕೂಲ ಆಗುವ ಸಾಮಾನ್ಯ ಜ್ಞಾನ ಪುಸ್ತಕಗಳು ಇರುತ್ತವೆ. ಅವುಗಳ ಪ್ರಯೋಜನ ಪಡೆಯಿರಿ. ಉನ್ನತ ಶಿಕ್ಷಣ ಸಚಿವರು ತಾಲೂಕಿನ ಎಲ್ಲ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಸ್ಮಾರ್ಟ್ ಕ್ಲಾಸ್ಗಳು ತೆರೆಯಲು ಅನುದಾನ ಒದಗಿಸಿದ್ದಾರೆ ಎಂದು ಹೇಳಿದರು. ಸರ್ಕಾರಿ ನೌಕರರ ಸಂಘದ ಚಿಂತಾಮಣಿ ತಾಲೂಕು ಅಧ್ಯಕ್ಷರಾದ ಆರ್ ಅಶೋಕ್ ಕುಮಾರ್ ಮಾತನಾಡಿ, ಎಸ್ ಡಿ ಎಫ್ ಐ ಹೊಸ ನಿಯಮಗಳಿಂದ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಪ್ರತಿಭೆ ಇದ್ದರೂ ಅವಕಾಶ ಸಿಗುತ್ತಿಲ್ಲ. ಆದ್ದರಿಂದ ಹೊಸ ನಿಯಮಗಳನ್ನು ರದ್ದುಪಡಿಸಿ ಹಳೆ ನಿಯಮಗಳನ್ನೇ ಮರುಸ್ಥಾಪನೆ ಮಾಡಬೇಕೆಂದು ಹೇಳಿದರು. ಗೃಹ ನಿರ್ಮಾಣ ಮಂಡಳಿ ಚಿಂತಾಮಣಿ ತಾಲೂಕು ಅಧ್ಯಕ್ಷ ಪ್ರಕಾಶ್ ರೆಡ್ಡಿ ಎಲ್ಲ ತೀರ್ಪುಗಾರರಿಗೆ ಟಿ ಶರ್ಟ್ಗಳು ಕೊಡುಗೆ ನೀಡಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ವಿ ಉಮಾದೇವಿರವರು ಕ್ರೀಡಾಕೂಟದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಟಿಪಿಒ ನರಸಿಂಹಪ್ಪ ಅತಿಥಿಗಳನ್ನು ಸ್ವಾಗತಿಸಿದರು. ಶ್ರೀಧರ್ ಹಿರೇಮಠ್ ಪ್ರಾಸ್ತಾವಿಕ ನುಡಿ ಹೇಳಿದರು. ಅತಿಥಿಗಳು ಒಲಿಂಪಿಕ್ಸ್ ಧ್ವಜಾರೋಹಣ ನೆರವೇರಿಸಿದರು. ರಾಜ್ಯ ಮತ್ತು ರಾಷ್ಟ್ರೀಯ ಕ್ರೀಡಾಪಟುಗಳ ಕ್ರೀಡಾ ಜ್ಯೋತಿಯನ್ನು ಓಡುತ್ತಾ ತಂದು ಅತಿಥಿಗಳಿಗೆ ಹಸ್ತಾಂತರ ಮಾಡಿದರು. ಅಕ್ಷರದಾಸೋಹ ಅಧಿಕಾರಿ ಸುರೇಶ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಕೆ ರವಣಪ್ಪ, ಇಸಿಒಗಳಾದ ನಾಗೇಶ್, ವೆಂಕಟೇಶ್, ನಾಗರಾಜ್, ಬಿಆರ್ಪಿ ಶ್ರೀನಿವಾಸ್, ಶಿಕ್ಷಕರಾದ ಕೈವಾರ್ ರಮೇಶ್, ಸುರೇಶ್ ಬಾಬು, ಪುನೀತ್, ರವೀಂದ್ರ, ನಾಗೇನ್ ನಾಗೇಶ್, ಮಂಜುನಾಥ್, ವೇಣು, ಪರಮೇಶ್ ಪರ್ ಶಂಕರ್ ಉಪಸ್ಥಿತರಿದ್ದರು.
ಪ್ರಾಕ್ಟೀಸ್ ಮಾಡ್ತಾ ಇರೋ ಸಂದರ್ಭದಲ್ಲಿ ಒಂದು ಗ್ರಾನೈಟ್ ಪ್ರಾಕ್ಟೀಸ್ ಮಾಡ್ತಾ ಇರೋ ಸಂದರ್ಭದಲ್ಲಿ ಗ್ರಾನೈಟ್ ದಾಳಿಯಿಂದ ಅವನ್ ಬಲಗೈ ಹೊಟ್ಟೋಗುತ್ತೆ. ಬಲಗೈ ಕಟ್ಟಾಗಿ ಬೀಳುತ್ತೆ. ಅವನು ಜೋರಾಗಿ ಕಿರ್ಚ್ಕೊಳ್ತಾನೆ. ಅವನ್ ಕನ್ಸೆಲ್ಲ ಭಗ್ನ ಆಯ್ತು ಅಂತೇಳಿ ತಿಳ್ಕೊಳ್ತಾನೆ. ಆದ್ರೆ ಮುಂದೊಂದ್ ದಿವಸ ತುಂಬಾ ನೊಂದ್ಕೊಂಡು ನೊಂದ್ಕೊಂಡು ಈಗ ನಾನ್ ಮಾಡ್ಬೇಕಾಗಿತ್ತು, ಶೂಟರ್ ಆಗ್ಬೇಕಾಗಿತ್ತು, ಬೆಸ್ಟ್ ಶೂಟರ್ ಆಗ್ಬೇಕಾಗಿತ್ತು ಅಂತ ಹೇಳಿ ಅನ್ಕೊಳ್ತಾ ಇರ್ತಾನೆ. ಆದ್ರೆ ಅವನಿಗೆ ಆ ಕನ್ಸು ನನ್ನ ಕನ್ಸು ಕನ್ಸಾಗೆ ಉಳಿದು ಬಿಡುತ್ತೆ. ಒಂದು ದಿವಸ ಅವನ್ ಬೆಳಗ್ಗೆ ಎದ್ದು ಇದೇ ನೊಂದ್ಕೊಂಡು ಕಣ್ಣಲ್ಲಿ ನೀರ್ ಹಾಕೊಂಡು ಸೊ ಕಣ್ಣಲ್ಲಿ ನೀರನ್ನ ಒರೆಸ್ಕೊಳ್ಳೋದಕ್ಕೆ ಎಡಗೈಯನ್ನ ಬಳಸ್ಕೊಳ್ತಾನೆ. ಬಳಸ್ಕೊಂಡಿದ ತಕ್ಷಣ ಅವನಿಗೊಂದು ತಲೆಯಲ್ಲಿ ಒಂದು ಓಡುತ್ತೆ, ನಾನು ಯಾಕೆ ಬಲಗೈ ಹೋದ್ರೆ ಏನು ಚಿಂತೆ, ಎಡಗೈಲಿ ಅಂತೇಳಿ. ಸೊ ಅವನು ಅಲ್ಲಿಂದ ಸ್ಟಾರ್ಟ್ ಮಾಡ್ತಾನೆ. ಮತ್ತೆ ಅವನಲ್ಲಿ ಹೊಸದಾಗಿ ಒಂದು ಚಿಗುರು ಹೊಡೆಯುತ್ತದೆ. ಅವನಲ್ಲಿ ಒಂದು ಆ ಒಲಿಂಪಿಕ್ಸ್ ಗೇಮ್ ಇರ್ತದೆ. ಸೊ ಅಲ್ಲಿಗೆ ಪ್ರಾಕ್ಟೀಸ್ ಮಾಡ್ಬೇಕು ಅಂತೇಳಿ ಬಹಳ ಪ್ರಯತ್ನ ಪಡ್ತಾನೆ. ಆದ್ರೂ ನೈನ್ಟೀನ್ ತರ್ಟಿ ಏಟ್ ಅಲ್ಲಿ ಅವ್ನ್ ಪ್ರಾಕ್ಟೀಸ್ ಮಾಡ್ತಾ ಎಲ್ಲ ಸೆಲೆಕ್ಷನ್ ಮಾಡೋ ಅಂತ ಕ್ಯಾಂಪ್ ಹೋಗ್ತಾನೆ. ಸೆಲೆಕ್ಷನ್ ಮಾಡ್ತಾ.
ಆಗಮಿಸಿರ್ ಆಗಮಿಸಿರ್ತಕ್ಕಂಥ ಎಲ್ಲ ದೈಹಿಕ ಶಿಕ್ಷಕ ಶಿಕ್ಷಕಿ ಬಂಧು ಮಕ್ಕಳ ಒಂದು ಕ್ರೀಡೆಗಳು ನಮ್ಮ ಶಿಕ್ಷಣದ ಜೊತೆಗೆ ಕ್ರೀಡೆಗಳಿರ್ಬೋದು, ಸಹಪಾಠ ಚಟುವಟಿಕೆಗಳಿರ್ಬೋದು, ಇವೆಲ್ಲವೂ ಸಹ ಮಕ್ಕಳ ಮನಸ್ಸು ಮತ್ತು ದೇಹಕ್ಕೆ ಸಂಬಂಧಿಸಿರ್ತಕ್ಕಂತಹ ಒಂದು ಕ್ರೀಡೆಗಳಾಗಿರ್ತವೆ. ಮನಸ್ಸು ಮತ್ತು ದೇಹ ಸದೃಢ ಆಗಿದ್ದಾಗ ನಾವು ಯಾವುದೇ ಕೆಲಸ ಕಾರ್ಯಗಳನ್ನ ಸಮರ್ಪಕವಾಗಿ ಮಾಡಲು ಸಾಧ್ಯ ಆಗ್ತದೆ. ಇವತ್ತು ನಾವು ವಿದ್ಯಾರ್ಥಿಗಳು ತಾವು ತಮ್ಮ ವಿದ್ಯಾರ್ಥಿ ಜೀವನದ ಜೊತೆಗೆ ಇವೆಲ್ಲವನ್ನು ಸಹ ಅಳವಡಿಸ್ಕೋಬಹುದು. ಇವತ್ತು ಮಕ್ಕಳು ತಾವು ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾಗಿರ್ತಕ್ಕಂತಹ ಒಂದು ಪ್ರತಿಭೆ ಕಲೆ ತಮ್ಮಲ್ಲಿರ್ತದೆ. ಇವತ್ತು ಕೆಲವು ವಿದ್ಯಾರ್ಥಿಗಳು ಓದಿನಲ್ಲಿ ಮುಂದೆ ಇದ್ರೆ, ಕೆಲವರು ಸಹಪಾಠಿ ಚಟುವಟಿಕೆಗಳಿರ್ತಾರೆ, ಕೆಲವು ಕ್ರೀಡೆಗಳಲ್ಲಿರ್ತಾರೆ. ಇವತ್ತು ಸಮಾಜದಲ್ಲಿ ಎಲ್ಲಾ ರಂಗಗಳಲ್ಲೂ ಸಹ ನಾವು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ನಮ್ಮ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಇವತ್ತು ಎಲ್ಲೋ ಒಂದು ಕಡೆ ಈ ಕ್ರೀಡೆಗಳಿಂದ ವಂಚಿತರಾಗ್ತಾ ಇದ್ದಾರೆ. ಹಿಂದಿನ ಒಂದು ಸಾಲುಗಳಲ್ಲಿ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಪ್ರತ್ಯೇಕವಾಗಿ ಕ್ರೀಡಾಕೂಟಗಳಿತ್ತು, ಪ್ರೌಢಶಾಲೆಗಳಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಕ್ರೀಡಾಕೂಟಗಳಿತ್ತು. ಆದ್ರೆ ಈಗ ವಯೋಮಾನ ಒಂದು ನಿಗದಿ ಮಾಡಿ ಇವತ್ತು ಈ ಒಂದು ಪ್ರಾಥಮಿಕ ವಿಭಾಗಕ್ಕೆ ಎಂಟನೇ ತರಗತಿ ವಿದ್ಯಾರ್ಥಿಗಳು ಸಹ ಭಾಗವಹಿಸ್ತಾ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ಐದು, ಆರು ಮತ್ತು ಏಳನೇ ತರಗತಿ ವಿದ್ಯಾರ್ಥಿಗಳು ಎಂಟನೇ ತರಗತಿ ವಿದ್ಯಾರ್ಥಿಗಳ ಜೊತೆಗೆ ಸ್ಪರ್ಧೆಯ ಸ್ಪರ್ಧಾಳುಗಳಾಗಿ ಭಾಗವಹಿಸಿ ಹಳ್ಳಿಗಾಡಿನಲ್ಲಿರ್ತಕ್ಕಂಥ ಅನೇಕ ಕ್ರೀಡಾಪಟುಗಳು ಇವತ್ತು ರಾಷ್ಟ್ರ ರಾಜ್ಯ ಮಟ್ಟದಲ್ಲಿ ಇವತ್ತು ಇತ್ತೀಚೆಗೆ ಪ್ರೊ ಕಬಡ್ಡಿ ಈಗ ನಡೀತಾ ಇದೆ. ಇನ್ನೇನು ಎರಡು ದಿನಗಳಲ್ಲಿ ಅದರ ಅಂತಿಮ ಹಂತಕ್ಕೆ ಬರ್ತಾ ಇದೆ. ಅನೇಕ ಹಳ್ಳಿಗಾಡಿನಲ್ಲಿರ್ತಕ್ಕಂತಹ ಪ್ರತಿಭೆಗಳು ಇವತ್ತು ರಾಜ್ಯ ಮತ್ತು ಅಂತಾರಾಷ್ಟ್ರ ರಾಜ್ಯ ಮತ್ತು ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸಹ ಹೆಸರು ಪಡೆದಿದ್ದಾರೆ. ಅಂತ ಪ್ರತಿಭೆಗಳು ತಮ್ಮಲ್ಲೂ ಇದೆ. ನಿಮ್ಮ ಪ್ರತಿಭೆಗೆ ಇಲಾಖೆ ಪ್ರೋತ್ಸಾಹ ನೀಡ್ತಾ ಇದೆ. ವಿಶೇಷವಾಗಿ ಈ ಒಂದು ಕ್ರೀಡಾಂಗಣ.
ಇದ್ದೇವೆ. ನಮ್ಮ ನೆಚ್ಚಿನ ತಾಲೂಕು ಪಂಚಾಯಿತಿಯ ಕಾರ್ಯ ಸಮನ್ವಯ ಅಧಿಕಾರಿಗಳಾಗಿರ್ತಕ್ಕಂತಹ ಸುರೇಶ್ ಸರ್ ಅವರು, ಹಾಗೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯ ಎಲ್ಲ ಇಸಿಒಗಳು ಹಾಗೂ ಸರ್ಕಾರಿ ನೌಕರರ ಗೃಹ ಸಹಕಾರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂತಹ ಅಶೋಕಣ್ಣನವರು, ಹಾಗೆ ಸರ್ಕಾರಿ ಪ್ರಾಥಮಿಕ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂತಹ ರಮಣಪ್ಪ ಸರ್ ಅವರು, ಹಾಗೆ ನಮ್ಮ ಕಚೇರಿಯ ಎಲ್ಲ ಇಸಿಒ ಸರ್ ಅವರು ಈ ಒಂದು ಧ್ವಜಾರೋಹಣವನ್ನ ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ತಿಳಿಸ್ತಾ, ಈಗ ಎಲ್ಲ ಅತಿಥಿ ಮಹಾಶಯರು ತಂಡಗಳ ಮೊದಲಿಗೆ ಅಂಬಾಜಿ ದುರ್ಗದ ಪ್ರತಿನಿಧಿಯಾಗಿ ಅಂಬಾಜಿ ದುರ್ಗವನ್ನ ಪರಿಚಯಿಸ್ತಾ ಇದ್ದಾರೆ ನಮ್ಮ ಆನಂದ್ ಸರ್ ಅವರು, ಹಾಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಉಮಾದೇವಿ ಮೇಡಮ್ ಅವರು, ರಾಜ್ಯ ಪ್ರಾಥಮಿಕ ಶಾಲೆಯ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ರವಣಪ್ಪ ಸರ್ ಅವರು, ಹಾಗೆ ಬಿಆರ್ಸಿ ಕಚೇರಿಯ ಸಮನ್ವಯ ಅಧಿಕಾರಿಗಳು, ಹಾಗೆ ಅಕ್ಷರ ದಾಸೋಹ ಸುರೇಶ್ ಕುಮಾರ್ ಸರ್ ಅವರು, ಸರ್ ಅವರು, ಹಾಗೆ ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂತಹ ರಮೇಶ್ ಸರ್ ಅವರು ಒಂಬತ್ತು ಗಂಟೆಗೆ ಧಾವಿಸಿ ಅಂಕಣಗಳನ್ನ ರಚನೆ ಮಾಡಿ ಬಹಳ ಉತ್ಸುಕದಿಂದ ಈ ಒಂದು ಕಾರ್ಯಕ್ರಮದ ಮೆರುಗನ್ನ ನೀಡಿರ್ತಕ್ಕಂತಹ ಶಿಸ್ತಿನ ಸಿಪಾಯಿಗಳಾಗಿರ್ತಕ್ಕಂತಹ ನಮ್ಮ ತಾಲೂಕಿನ ಎಲ್ಲ ದೈಹಿಕ ಶಿಕ್ಷಣ ಶಿಕ್ಷಕ ಮಿತ್ರರನ್ನ ಪರಿಚಯ ಮಾಡಿಕೊಳ್ತಾ ಅತಿಥಿ ಮಹಾಶಯರು ವೇದಿಕೆಗೆ ಬರಮಾಡ್ತಾ ಇದ್ದೇವೆ. ಧ್ವಜಾರೋಹಣದ ಮುಂದೆ, ಧ್ವಜಾರೋಹಣದ ಮುಂದೆ ಏಕೀಕೃತವಾಗಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ. ದಯವಿಟ್ಟು ಪ್ರತಿಜ್ಞಾ ವಿಧಿಯಲ್ಲಿ ಮಂಜುನಾಥ್ ಸರ್ ಅವರು, S F S Manjunath sir ಅವರು ವೇದಿಕೆಯ ಮುಂಬದಿಗೆ ಜ್ಯೋತಿಯನ್ನ ತರಬೇಕು ಅಂತ ಮನವಿ ಮಾಡ್ತಾ ಇದ್ದೇನೆ. ಕ್ರೀಡಾ ಜ್ಯೋತಿಗೆ ಗೌರವವನ್ನ ಮಾಲೆ ಸಮರ್ಪಣೆಯನ್ನ ನೀಡ್ತಾ ಈ ಒಂದು ಪ್ರತೀಕವನ್ನ ನೀಡ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯ ಮೂಲಕ ಈ ಆರನೆಯ ಸಾಲಿನ ಹದಿನಾಲ್ಕು ಹಾಗೂ ಹದಿನೇಳು ವಯೋಮಿತಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ತಾಲೂಕು ಮಟ್ಟದ ಮೇಲಾಟಗಳಲ್ಲಿ ಕ್ರೀಡಾಪಟುಗಳಾಗಿ ಭಾಗವಹಿಸಿರುವ ನಾವು ಕ್ರೀಡಾವನ್ನು ಎಲ್ಲ ತೀರ್ಪುಗಳನ್ನು ಗೌರವ. Under seventeen and fourteen shot put under seventeen ನೋಡಿ, ಆರುನೂರು ಮೀಟರ್ ಓಟ ಬಾಲಕರ ವಿಭಾಗ ಯಶವಂತ್ ಕೀರ್ತನ ಶಾಲೆ, ನವನೀತ್ ಕಿಶೋರ್ ವಿದ್ಯಾಭವನ, ಅಕ್ಷಯ್ ರೆಡ್ಡಿ ಕಿಆರ್ಎಂಎಸ್ ನಿರ್ವಹಿಸಬೇಕಾಗುತ್ತೆ. ಎಲ್ಲ ಕ್ರೀಡಾಪಟುಗಳ ಸಮಯ ಕೂಡ ನಿಗದಿ ಮಾಡಿ ಕಳಿಸಬೇಕಾಗುತ್ತೆ. ಗಮನದಲ್ಲಿಟ್ಟುಕೊಳ್ಳಿ. ಪ್ರತಿ ಕ್ರೀಡಾ ಐನೂರು ಮೀಟರ್ ಬಾಲಕ ಮತ್ತು ಬಾಲಕಿಯರಿಗೆ ಪ್ರಾರಂಭ.